ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat friend. ನಿಮ್ಗೆ ತೋರಿಸ್ತಾರೆ ಗಾಣಿಗರಹಳ್ಳಿ. ಏನು ನಿಮಗೆ 1BHK flat ಗಾಣಿಗರಹಳ್ಳಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಇದು ಏನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ 1BHK ಮತ್ತು 2BHK. ಅದೇ ಥರ ಇಲ್ಲಿ ಪಕ್ಕದಲ್ಲಿ ತೊಟ್ಟಿ, ಏನೋ ತೊಟ್ಟಿ ಕೊಟ್ಟಿದ್ದಾರಲ್ಲ ನೋಡಿ. ಏನು ಇದು ಗಾಣಿಗರಹಳ್ಳಿ ದಾಸರಹಳ್ಳಿ ಕ್ಷೇತ್ರ, 1BHK flat. ಇಲ್ಲಿ ಎ ಮತ್ತು ಬಿ ಬ್ಲಾಕ್ಗಳು ಅಂತ ಇದೆ ಫ್ರೆಂಡ್. ನಿಮಗೆ ಈಗ ನಾನು ತೋರಿಸ್ತಾ ಇರೋದು ಬಿ ಬ್ಲಾಕ್ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಸುಮಾರು ಇಲ್ಲಿ ಸಾಕಷ್ಟು ಕೆಲಸ ನಿಂತಿತ್ತು ಒಂದೆರಡು ವರ್ಷದಿಂದ. ಸದ್ಯಕ್ಕೆ ಇಲ್ಲಿ ಫ್ಲೋರ್ಗಳು ಮಾತ್ರ ಎದ್ದೇಳ್ತಾ ಇದ್ದಾವೆ. ಫ್ಲೋರ್ಗಳು ಕಂಪ್ಲೀಟ್ ಆಗಿದೆ, ಇನ್ನೊಂದು ಸ್ವಲ್ಪ ಏನೋ ಇದೆ. ಅದಕ್ಕೆ ಎಲ್ಲ ಆ ಕಡೆ ರೆಡಿ ಮಾಡ್ತಾ ಇದ್ದಾರೆ. ಐಟಮ್ಸ್ ನೋಡಿ, ಇಲ್ಲಿ ಮೋಲ್ಡ್ ಕಟ್ಟುವಂಥ ಮೆಟೀರಿಯಲ್ಸ್ಗಳು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್. ಇಲ್ಲಿ ಏನು ಮೆಟೀರಿಯಲ್ಸ್ ಗ್ರೈಂಡಿಂಗಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಬಿ ಬ್ಲಾಕಲ್ಲೆಲ್ಲ ಐಟಮ್ ಮೇಂಟೆನೆನ್ಸ್ ಐಟಮ್ ಇಲ್ಲಿ ಇಟ್ಕೊಂಡಿದ್ದಾರೆ ಫ್ರೆಂಡ್. ಇದು ರಸ್ತೆ ಮಧ್ಯದಲ್ಲಿ ಇಟ್ಕೊಂಡಿರುವಂತಹ ಐಟಮ್, ಏನು ಮೋಲ್ಡ್ ಕಟ್ಟೋಕ್ಕೆ ರೆಡಿ ಮಾಡೋದು ಅಂತಹ ಐಟಮು ಫ್ರೆಂಡ್ ಇದು. ಹಾಗೆ ನಾನು ಈಗ ಎ ಬ್ಲಾಕ್ ಬಂದಿದ್ದೀನಿ ಫ್ರೆಂಡ್. ಇದು ಎ ಬ್ಲಾಕು. ಇಲ್ಲಿ ವಾಸ್ಕಲ್ಲು ಆಚೆ ಇಕ್ಕಿದ್ದಾರೆ. ಗ್ರೌಂಡ್ ಫ್ಲೋರೆಲ್ಲ ಲಾಕ್ ಮಾಡಿದ್ದಾರೆ ಫ್ರೆಂಡ್. ಈಗ ಸದ್ಯಕ್ಕೆ ನಿಮಗೆ ತಿಳಿಸ್ಬೇಕು ಅಂದರೆ ಈಗ ಟೈಲ್ಸ್ಗಳು ಬಂದಿದ್ದಾವೆ. ಅಂದರೆ ಸಾಕು ಜಾಸ್ತಿ ಇಲ್ಲ, ಸ್ವಲ್ಪ ಟೈಲ್ಸ್ ಇಲ್ಲೇ ಇಳಿಸಿದ್ದಾರೆ ನೋಡಿ ಫ್ರೆಂಡ್. ಟೈಲ್ಸ್ ಹಾಕೋಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕನ್ನ ಒಟ್ಟಿನ ಟೈಲ್ಸ್ ಒಂದು ಲೋಡಷ್ಟು ಬಂದಿದೆ ಅಷ್ಟೇ, ಜಾಸ್ತಿ ಏನು ಬಂದಿಲ್ಲ. ಬನ್ನಿ ಮೇಲೆ ಹೋಗೋಣ. ಇಲ್ಲಿ ಸದ್ಯಕ್ಕೆ ಏನಾರು ಕೆಲಸ ನಡೀತಾ ಇದೆ ಅಂತ ನೋಡೋಣ. ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್. ಇಲ್ಲಿ ನಾನು ಅಲ್ಲಿ ಕೆಲಸ ಮಾಡೋಂಥ ಜನ ಉಳ್ಕೊಳ್ಳೋಕ್ಕೆ ಏನೋ ಬಾಟ್ಲುಗಳು ಓಪನ್ ಮಾಡಿದ್ದಾರೆ. ಸದ್ಯಕ್ಕೆ ಏನು ಒಳಗಡೆ ವರ್ಕ್ ನಡೀತಾ ಇಲ್ಲ, ಡೆಮೋ ಮನೆ.
ಸದ್ಯಕ್ಕೆ ಡಮ್ಮಿ ಮನೆ ಇಲ್ಲಿ ನಿಮ್ಗೆ ಏನಿದೆ ಅದು ಹಂಗೆ ಕಾಣಿಸ್ತಾ ಇದೆ. ಫ್ರೆಂಡ್, 1 BHK flat ಇಲ್ಲಿ ಸಾಕಷ್ಟು ಜನ ಇಲ್ಲಿ ಹೋಗಿ ವಿಸಿಟ್ ಮಾಡಿ ರಾಜೀವ್ ಗಾಂಧಿ ವಸತಿನ ಕೇಳ್ತಾ ಇದ್ದಾರೆ. ಸದ್ಯಕ್ಕೆ ನಾವು ರೆಡಿ ಮಾಡಿ ಕೊಡ್ತೀವಿ ಅಂತಾರೆ. ಸದ್ಯಕ್ಕೆ ಇಲ್ಲಿ ಇಷ್ಟೇ ನಾವು ಕೊಡ್ತೀವಿ, ರೆಡಿ ಮಾಡಿ ಅಂತಾರೆ. ನಿಗದಿವಾಗಿಲ್ಲ. ಇಲ್ಲಿ ಕೆಲಸ ಒಳಗಡೆ ಯಾವುದೇ ಥರದ್ದು ಇಲ್ಲಿ ಕೆಲಸ ನಡೀತಾ ಇಲ್ಲ. ಮೇನು ಏನೋ ಮೋಡ್ಗಳಿಗೆ ಫ್ಲೋರ್ಗಳು ಎತ್ತುತ್ತಾರೆ ಹೊರತು ಒಳಗಡೆ ಅವು ಕೆಲಸ ನಡೀತಾ ಇಲ್ಲ ಸದ್ಯಕ್ಕೆ. ಅದು ಹೇಳೋ ಪ್ರಕಾರ ಇನ್ನೂ ಒನ್ ಇಯರ್ ಆಗ್ಬೋದು ಹತ್ತತ್ರ. ಯಾಕೆಂದರೆ ನಮ್ಮ ಅಂದಾಜು ಪ್ರಕಾರ ಕೆಲಸ ಶುರು ಮಾಡಿದ್ರೆ. ಬಟ್ ಇಲ್ಲಿ ಏನು 2 BHK ಫ್ಲ್ಯಾಟಲ್ಲೂ ಸ್ವಲ್ಪ ಕೇಳಿದ್ರು. 2 BHK ಫ್ಲ್ಯಾಟಲ್ಲಿ ಅವ್ರು ಹೇಳ್ತಾ ಇರೋ ಪ್ರಕಾರ 2 BHK ಫ್ಲ್ಯಾಟಲ್ಲೂ ಅವರೇ ಜನಗಳು ಸೇರ್ಕೊಂಡು ಅಮೌಂಟ್ ಕಟ್ಟಿ ನಾವು ರೆಡಿ ಮಾಡಿಸ್ತಾ ಇದ್ದೀವಿ. ಅದೇ ಇದನ್ನು ಸಹ ಅದೇ ಥರ ಜನಗಳು ಕೂಡಿಸಿ ಪ್ಲ್ಯಾನ್ ಮಾಡಿ ಕೇಳೋ ರೀತಿಯಲ್ಲಿ ನಾವು ಇದ್ದೀವಿ ಅಂತ ಅನ್ನೋ ತಿಳಿಸಿದ್ರು. ಬಟ್ ಇದ್ರ ಬಗ್ಗೆ ಏನು ನಿಖರವಾಗಿ ಗೊತ್ತಿಲ್ಲ. ಬಟ್ ಅವರು ತಿಳಿಸ್ತಾ ಈ ಮಾಹಿತಿ ಕೊಟ್ಟರು. ಸದ್ಯಕ್ಕೆ 2 BHK ಅವರೇ ಒಂದಿಷ್ಟು ಅಮೌಂಟು, ಏನು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರೋರು ಒಂದಿಷ್ಟು ಅಮೌಂಟ್ ಹಾಕಿ ನಾವು ರೆಡಿ ಮಾಡಿಸ್ತೀವಿ ಅಂತ ತಿಳಿಸಿದಾರಂತೆ. ಆ 1 BHK flat ಸದ್ಯಕ್ಕೆ ವಿಚಾರಿಸಿದಾಗ ನಾವು ಅದೇ ಥರ 1 BHK ಕೇಳೋಣ ಅಂತ ಇದ್ದೀವಿ, ಇನ್ನೂ ನಾವು ಯಾರಿಗೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ತಿಳಿಸಿದ್ರು. ಮತ್ತು ನೀವು 1 BHK ನಾವು ಕೆಲಸ ಶುರು ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ನಾವು ಮಾಡ್ತೀವಿ, ಹತ್ತತ್ರ ಒನ್ ಇಯರ್ ಒಳಗಡೆ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಕಾದು ನೋಡಬೇಕು. ಯಾಕೆಂದರೆ ಇದೇ ಥರ ಸಾಕಷ್ಟು ಸರಿ 3 ತಿಂಗಳು, 6 ತಿಂಗಳು ಅಂತ ಎಕ್ಸ್ಚೇಂಜ್ ಆಗಿದ್ದಾವೆ ಇದು ಗಾಣಿಗಳಿದ್ದು. ಸದ್ಯಕ್ಕೆ ಈಗ ಸಮಾಧಾನಕರ ಅಂದರೆ ಔಟ್ಸೈಡ್ ಕೆಲಸ ನಡೀತಾ ಇದೆ ಒಂದು ಕಡೆ ಅಷ್ಟೇ ಅಂತ ನಾವು ತಿಳಿಸ್ತೀವಿ. ಇಲ್ಲಿ ಏನು ಕೆಲಸ ಉಳ್ಕೊಂಡಿರ್ತಾರಲ್ಲ ಅಂಥ ರೂಮ್ಸನ್ನು ಕೊಟ್ಟಿದ್ದಾರೆ, ಓಪನ್ಗಳಾಗಿದೆ ನೋಡಿ ಫ್ರೆಂಡ್. ಇಲ್ಲಿ ಯಾವುದೇ ಥರ ಒಳಗಡೆ ಟೈಲ್ಸ್ ಆಗಲಿ, ಎಲೆಕ್ಟ್ರಿಕಲ್ಸ್ ಆಗಲಿ, ಯಾವುದೇ ಆಗಲಿ ನಡೀತಾ ಇಲ್ಲ. ಏನೋ 1 BHK flat ನಿಮಗೆಲ್ಲ ಡೀಟೇಲ್ಸ್ ಸದ್ಯಕ್ಕೆ ಕೊಟ್ಟಿದ್ದೀನಿ. ಗಾಣಿಗರಹಳ್ಳಿ ದಾಸರಹಳ್ಳಿ ಕ್ಷೇತ್ರ 1 BHK flat.
ಇಲ್ಲಿ ಸಾಕಷ್ಟು ಕೆಲಸ ನಡಿಬೇಕಾಗಿದೆ ಒಳಗಡೆ. ಅಲ್ಲಿ ಯಾವುದೇ ಒಂದು ವೈರಿಂಗ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಲಿಫ್ಟೇ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಫ್ಲೋರ್ ಇದ್ದು ಒಂಚೂರು ಒಳಗಡೆ ಪೇಂಟ್, ವೈಟ್ ಪೇಂಟನ್ನು ಹೊಡೆದಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸದ್ಯಕ್ಕೆ ಇಲ್ಲಿ ಸಾಕಷ್ಟು ಕೆಲಸಗಳು ಇದ್ದಾವೆ. ಸರ್ಕಾರ ಆದಷ್ಟು ಬೇಗ ಬೇಗ ಕೆಲಸ ಮಾಡಿ ಕೊಡಬೇಕು. ಯಾಕೆಂದರೆ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ರೀಸೆಂಟಾಗಿ ತಿಳಿಸಿದ್ದಾರೆ, ಏನು 2026 ಮಾರ್ಚು ಒಳಗಡೆ ನಾವು ಎಲ್ಲ ಇರೋವೆಲ್ಲ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ. ಅವ್ರು ಹೇಳಿದ ಪ್ರಕಾರ ಆದರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ಇನ್ನು ಈಗಾಗಲೇ 25 ಬಂತು, ಒಂದು ಸ್ವಲ್ಪ ದಿನದಲ್ಲಿ 26ಕ್ಕೆ ಎಷ್ಟು 40,000 ಚಿಲ್ಲರೆ ಬ್ಯಾಲೆನ್ಸ್ ಇರೋ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.